ಹಾಯ್, ಹಲೋ, ನಮಸ್ತೆ, welcome back to my YouTube channel Surakshu Diaries. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದ ಬೆಲ್ ಐಕಾನ್ನ ನೀವು ಕ್ಲಿಕ್ ಮಾಡಿದ್ರೆ ನಾನು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಯುಗಾದಿ ಹಬ್ಬ. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಬೇವು ಬೆಲ್ಲ ತಿಂದು ಎಲ್ಲ ಕಹಿ ಘಟನೆಗಳು ಹೋಗಿ ಎಲ್ಲ ಸಿಹಿ ಘಟನೆಗಳು ನಿಮ್ಮ ಜೀವನದಲ್ಲಿ ಪ್ರಾರಂಭ ಆಗಲಿ ಅಂತ ಕೇಳ್ಕೊಂಡು ಈ ಒಂದು ವ್ಲಾಗ್ನ ಶುರು ಮಾಡೋಣ. ಸೊ ಯುಗಾದಿ ಹಬ್ಬ ಅಂದರೆ ಏನು ಅಂತಂದರೆ, ಯುಗಾದಿ ಹಬ್ಬದ ಪದದಲ್ಲೇ ನಮಗೆ ಅರ್ಥ ಇದೆ. ಯುಗ ಪ್ಲಸ್ ಆದಿ, ಹೊಸ ಸಂವತ್ಸರ ಶುರುವಾಗುವಂಥದ್ದು. ಶ್ರೀ ನಾವೀಗ ಚೈತ್ರ ಮಾಸದಲ್ಲಿ ಇದ್ದೀವಿ ನಾವು. ಸೊ ಚೈತ್ರ ಮಾಸದ ಶುಕ್ಲ ಪಕ್ಷದ ದಿನ ನಾವು ಯುಗಾದಿ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಸೊ ನಾನು ಈಗ ತಾನೇ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಏನೇನೆಲ್ಲ ಮಾಡ್ತೀವಿ, ನಮ್ಮ ಮನೇಲಿ ಏನೇನೆಲ್ಲ ಹಬ್ಬಕ್ಕೆ ತಯಾರಿ ಮಾಡ್ತಾರೆ ಅಂತ ನೋಡೋಣ. ಸೊ ಫುಲ್ ಹೌಸ್ ಕ್ಲೀನಿಂಗ್ ಎಲ್ಲ ಆಲ್ರೆಡಿ ಮುಗ್ದೋಗಿದೆ. ಸೊ ಹಬ್ಬದ ದಿನ ಏನೇನು ಮಾಡ್ತಾರೆ, ನಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ದಾರೆ, ಪೂಜೆ ಹೇಗೆ ಮಾಡ್ತೀವಿ ಅನ್ನೋದನ್ನ ಕಂಪ್ಲೀಟ್ ಈ ವ್ಲಾಗಲ್ಲಿ ನೀವು ನೋಡ್ತೀರಾ. So come let's get into the vlog. So ನಮ್ಮನೆಯ ಮಾವಿನ ತಳಿರು ತೋರಣ ಈ ಥರ ರೆಡಿಯಾಗಿದೆ. ಆ್ಯಂಡ್ ರಂಗೋಲೆ ಹೇಗೆ ಹಾಕಿದ್ದಾರೆ ಅಂತ ನೋಡೋಣ ಬನ್ನಿ. ನಮ್ಮ ಮನೇಲಿ ಹಿಂಗೆ ಗೇಟ್ಗೂ ಕೂಡ ಕಟ್ಟಿದ್ದಾರೆ. ಆ್ಯಂಡ್ this is ನಮ್ಮಮ್ಮ ಹಾಕಿರೋ ರಂಗೋಲಿ. ಎವ್ರಿ ಡೇ ಹೀಗೆ ಹಾಕ್ತಾರೆ, ಬಟ್ ಇವತ್ತು ಸ್ವಲ್ಪ ದೊಡ್ಡದಾಗಿ ಹಾಕಿರ್ತಾರೆ ಹಬ್ಬ ಹರಿದಿನಗಳಲ್ಲಿ. ಇದು ತೋರಣ ಎಷ್ಟು ಚಂದ ಕಾಣ್ತಿದೆ ಅಲ್ಲ ತೋರಣ. ಮನೆಗೂ ಹಾಕಿದ್ದಾರೆ ನೋಡೋಣ. ಇದು ದೇವ್ರ ಮನೆ ಇದು.
पूर्वे घण्टानादं कृत्वा श्रीशुभाभ्यां शुभने मुहूर्ते अद्य ब्रह्मणः द्वितीयपरार्थे श्वेतवराहकल्पे वैवत्सरमन्वन्तरे कलियुगे प्रथमपादे जम्बूद्वीपे भरतवर्षे भरतखण्डे अस्मिन् वर्तमानेन व्यवहारिणि चान्द्रमानेन प्रभवादि श्रेष्ठसंवत्सराणां मध्ये श्रीमत् विश्ववसूनां संवत्सरे उत्तरायणी वसन्तऋतुः चैत्रमासे शुक्लपक्षे पाड्यां वासरः वासरस्तु वासरयुक्तायां शुभनक्षत्र शुभयोग शुभकर्ण एवं गुणविशेषणविशिष्टायां शुभतिथौ मम उपात्तां समस्तदुरितक्षयद्वारा श्रीपरमेश्वरप्रीत्यर्थम् अस्माकं सह कुटुम्बानां क्षेमस्थैर्यविजयवीर्यायुरारोग्यैश्वर्यादीनाम् उत्तरोत्तराभिवृद्ध्यर्थं मम मनोवाञ्छितफलसिद्ध्यर्थं शीघ्रमेव सङ्कष्टपरिहारार्थं महागणपतिपूजां च करिष्ये। वक्रतुण्डमहाकाय कोटिसूर्यसमप्रभां निर्विघ्नं कुरु मे देवा सर्वकार्येषु सर्वदा। श्रीसङ्कष्टनाशनगणपतिस्तोत्रं। नारद उवाच।
ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸ ನಿತ್ಯಂ
ಭಕ್ತಾವಾಸಂ ಸ್ಮರೇ ಆಯುಷ್ಕಾಮಾರ್ಥಸಿದ್ಧಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಕಂ ಗಜವಕ್ತ್ರಕಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಮಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಫಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕದಶಂ ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಾಮಾನಿ ಸಂಯಃ ನರ. ನ ಚ ವಿಘ್ನಭಯಂ ತಸ್ಯಾಂ ಸರ್ವಸಿದ್ಧಿಕರಂ ಪ್ರಭೋ. ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಧನಂ ಪುತ್ರಾರ್ಥಿ ಲಭತೆ ಪುತ್ರಾನ್ ಮೋಕ್ಷಾರ್ಥಿ ಲಭತೆ ಗತಿಂ ಜಪೇದ್ ಗಣಪತಿ ಸ್ತೋತ್ರಂ. ಷಡ್ವೈ ಮಾಸೈಃ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯಃ. ಅಷ್ಟಭ್ಯೋ ಬ್ರಾಹ್ಮಣೇऽಪಿ ಚ ಲಿಖಿತ್ವಾ ಯಃ ತಸ್ಯ ವಿದ್ಯಾ ಭವೇತ್ ಸರ್ವಗಣೇಶಸ್ಯ ಪ್ರಸಾದತಃ ಇತಿ ನಾರದಪುರಾಣೇ ಸಂಕಷ್ಟನಾಶನಗಣಪತಿ ಸ್ತೋತ್ರಂ ಸಂಪೂರ್ಣಂ. पुष्पान् समर्पयामि। स्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। क्षीरनैवेद्यं समर्पयामि। कदलीफलनैवेद्यं ಸಮರ್ಪಯಾಮಿ। ನಾರೀಕೇಳಫಲನೈವೇದ್ಯಂ ಸಮರ್ಪಯಾಮಿ। ಸಮಸ್ತರಾಜೋಪಚಾರ ಭಕ್ತೋಪಚಾರ ಶಕ್ತ್ಯೋಪಚಾರ ಪೂಜಾಂ ಸಮರ್ಪಯಾಮಿ। ನಾಗವಲ್ಲಿ ಸಮಾಯುಕ್ತಂ ತಾಂಬೂಲಂ ನಿವೇದಯಾಮಿ. ಅಥ ನೀರಾಜನಂ ಕರಿಷ್ಯೆ.
ಅನ್ನಪಾತ್ರಂ ಮದೋಃ ಪೂರ್ಣಂ ದದಾತಿ ಮದಭ್ಯೋ ಧಾನ್ಯತಿ ಏಕದಾ ಬ್ರಾಹ್ಮಣೋಪಹರತಿಂ ಏಕದೈವ ಯಜಮಾನಾಯುಷ್ಯೇಯೋ ದದಾತಿ. ಮಂಗಳನೀರಾಜನಂ ದರ್ಶಯಾಮಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೋಸಲೇಂದ್ರಾಯ ಮಂಗಳೋ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗೋವಿಂದೋ ಗರುಡಧ್ವಜ.
ಸನ್ನಿ.
ಮಂಗಳನೀರಾಜನಂ ದರ್ಶಯಾಮಿ. ನೀರಾಜನಾಂತರಂ ಕೃಷ್ಣ ವಾಸುದೇವಾಯ ಗೋವಿಂದಾಯ ನಮಃ. ಓಂ ಕೃಷ್ಣಾಯ ವಾಸುದೇವಾಯ ಗೋವಿಂದಾಯ ನಮಃ. ಕಾಲಮಿತ್ಯರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತದುರಿತೋಪಶಮನಂ ಶ್ರೀ ಲಕ್ಷ್ಮೀನಾರಾಯಣ ಪಾದೋದಕಂ ಪಾವನಂ ಶುಭಂ. ಕಾಲಮಿತ್ಯರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತದುರಿತೋಪಶಮನಂ ಶ್ರೀ ಲಕ್ಷ್ಮೀನಾರಾಯಣ ಪಾದೋದಕಂ ಪಾವನಂ ಶುಭಂ.
ಹ್ಞೂ ಹೋಗೋ ಸನಿ ಕಿರಣ್.
ಹ್ಮ್.
ಇದು ಇಟ್ಕೊಳ್ಳಿ, ನಾನು ಹೋಗ್ತೀನಿ.
ಹ್ಮ್. ಹ್ಮ್.
ಈ ವ್ಲಾಗಲ್ಲಿ ನಾವೊಂದು ರೆಸಿಪಿನ ಶೂಟ್ ಮಾಡ್ತಾ ಇದೀವಿ. ಆ ರೆಸಿಪಿಗೆ ನಾವು MasalaMane ಚಟ್ನಿ ಪುಡಿನ ಯೂಸ್ ಮಾಡ್ತಾ ಇದೀವಿ. ಸೊ ಈ ಚಟ್ನಿ ಪುಡಿ ಬಂದು ಹುರ್ಗಡ್ಲೆ ಚಟ್ನಿ ಪುಡಿ ಆಗಿರುತ್ತೆ. ಸೊ ಈ ಒಂದು ರೆಸಿಪಿಗೆ ಏನೇನೆಲ್ಲ ಬೇಕು ಅನ್ನೋದನ್ನ ಸೊ ಈ ವ್ಲಾಗಲ್ಲಿ ನೀವು ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ವ್ಲಾಗಲ್ಲಿ ಪೂರ್ತಿ ನೋಡಿ. ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀವಿ ಅಂತ ಅಂದರೆ, ಫಸ್ಟ್ MasalaMane ಚಟ್ನಿ ಪುಡಿನ ತೊಗೊಂಡಿದ್ದೀವಿ. ಸೊ ಇದರಲ್ಲಿ ಒನ್ ಆ್ಯಂಡ್ ಹಾಫ್ ಗ್ಲಾಸ್ ಅಷ್ಟು ತೊಗೊಂಡಿದ್ದೀವಿ ನಾವು. ಹಾಗೆ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀವಿ. ಅದು ಈ ಥರ ಗ್ಲಾಸಲ್ಲೇ ತ್ರೀ ಗ್ಲಾಸ್ ಆಫ್ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀವಿ. ಚಟ್ನಿ ಪುಡಿ ಎಷ್ಟು ತೊಗೊಂಡಿದ್ದೀವೋ ಅಷ್ಟೇ ಹುರಿದಿರೋ ಕಡಲೆಕಾಯಿ ಬೀಜನ ಪುಡಿ ಮಾಡಿರೋಂತಹದನ್ನ ತೊಗೊಂಡಿದ್ದೀವಿ. ಅದ್ರ ಜೊತೆಗೆ ನಾವು ಹೋಳಿಗೆಗೆ ಕಣ್ಕ ಅಂತ ಮಾಡ್ತೀವಲ್ಲ, ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆನ ಹಾಕಿ, ಸೊ ಆ ಕಣ್ಕನ ತೊಗೊಂಡಿದ್ದೀವಿ ನಾವು. ಆ್ಯಂಡ್ ಇದ್ರ ಜೊತೆಗೆ ಏನೇನಪ್ಪ ಅಂತಂದರೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್. ಆ್ಯಂಡ್ ಸ್ವಲ್ಪ ನಮಗೆ ಖಾರಕ್ಕೆ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ಬೋದು. ಸೊ ನಮ್ಮ ಅಪ್ಕಮಿಂಗ್ ಮಸಾಲ ಮನೇಲಿ ಆ್ಯಡ್ ಆನ್ ಆಗ್ತಿರೋದು ಏನಪ್ಪ ಅಂತಂದರೆ ಚಿಲ್ಲಿ ಪೌಡರು, ಧನಿಯಾ ಪೌಡರ್ ಎಲ್ಲ ಆ್ಯಡ್ ಆಗ್ತಿದೆ. ಸೊ ಈ ಒಂದು ಚಿಲ್ಲಿ ಪೌಡರ್ನ MasalaMane ಚಿಲ್ಲಿ ಪೌಡರ್ನೇ ಯೂಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಳ್ಳೋಣ. ಸೊ ಎಲ್ಲ ನಾವು ಈ ಒಂದು ಪಾತ್ರೆಯಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಸೊ ಈ ಕಣಕನ ನೀವು ಸಪ್ರೇಟಾಗಿ ಬೇಕಾದರೂ ಬೇಕು ಅಂತ ಮಾಡ್ಕೋಬಹುದು, ಇಲ್ಲ ಹೋಳಿಗೆ ಮಾಡಿದಾಗ್ಲೇ ಜಾಸ್ತಿ ಕಣಕ ಮಾಡ್ಕೊಂಡಿದ್ದೀರಾ ಅಂತಂದರೆ ಈ ಒಂದು ರೆಸಿಪಿನ ಮಾಡ್ಬೋದು. ಇದು ಬಂದು ಮಸಾಲ ರೊಟ್ಟಿ ಥರ ಇರುತ್ತೆ. ರೊಟ್ಟಿ ಅಂದರೆ ನಾರ್ಮಲ್ ಆಗಿ ತಿನ್ ತಿಂಡಿಗೆ ತಿನ್ನೋ ಥರ ರೊಟ್ಟಿ ಇರಲ್ಲ ಇದು. ಸೊ ಇದು ಸ್ವಲ್ಪ ಹಪ್ಪಳ ಥರ ಅಥವಾ ನಿಪ್ಪಟ್ಟು ಥರ ಇರುತ್ತೆ ಸ್ವಲ್ಪ ಟೇಸ್ಟು. ಸೊ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೋಬೋದು. ನಾವು ಇಲ್ಲಿ ಒಂದೂವರೆ ಚಮಚದಷ್ಟು ಖಾರನ ಹಾಕೊಂಡಿದ್ದೀವಿ. ಸೊ ನಾವು ಹೇಳಿದ್ನಲ್ಲ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಅಂತೆಲ್ಲ. ಸೊ ನಮ್ಗೆ ಏನೇನು ತೊಗೊಂಡಿದ್ದೀವೋ ಅವನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡೋಣ ಈಗ. ಸೊ ನಾವು ಏನೇನು ಪೌಡರ್ಸ್ ತೊಗೊಂಡಿದ್ವಲ್ಲ, ಚಟ್ನಿ ಪುಡಿ, ಕಡಲೆಕಾಯಿ ಬೀಜದ ಪುಡಿ ಮತ್ತು ಅಕ್ಕಿ ಹಿಟ್ಟು ಏನೇನು ತೊಗೊಂಡಿದ್ವಲ್ಲ ಅದನ್ನೆಲ್ಲ ಆ ಕಣ್ಕದ್ದು ಮಿಕ್ಸ್ಚರ್ ನಾವು ಏನು ಮಾಡ್ಕೋತಿದೀವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈ ಒಂದು ಡಿಶ್ಗೆ ನಾವು ಸ್ವಲ್ಪ ಅಡುಗೆ ಸೋಡಾನು ಹಾಕ್ತಾ ಇದೀವಿ. ಇದು ಆಪ್ಷನಲ್ಲು, ಬಟ್ ಹಾಕಿದ್ರೆ ಸ್ವಲ್ಪ ಗರ್ಗರಿಯಾಗಿ ಬರುತ್ತೆ. ಒಂದು ಕಾಲು ಚಮಚದಷ್ಟು, ಅಂದರೆ ಪುಟಾಣಿದು ಐಸ್ ಕ್ರೀಮ್ ಸ್ಪೂನ್ ಥರ ಬರುತ್ತಲ್ಲ, ಅದ್ರಲ್ಲಿ ಕಾಲು ಚಮಚದಷ್ಟು ಹಾಕೋಬೇಕು. ಸೊ ನಿಮ್ಗೆ ಯಾರಿಗಾನ ಚಟ್ನಿ ಪುಡಿ ಬೇಕು ಅಂತಂದರೆ ನನಗೆ ಕೆಳಗಡೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಪೂರ್ತಿ ಡೀಟೇಲ್ಸ್, MasalaMane ಪೂರ್ತಿ ಡೀಟೇಲ್ಸ್ನ ಕೊಟ್ಟಿರ್ತೀನಿ. ಸೊ ನೀವು ಆರ್ಡರ್ ಮಾಡ್ಕೋಬೋದು. ನಾವು ಆಲ್ರೆಡಿ ಚಿಲ್ಲಿ ಪೌಡರ್ನ ಹಾಕಿದ್ದೀವಿ. ಅದಲ್ದಲೇ ಈ ಥರ ಕ್ರಷ್ ಮಾಡ್ಕೊಂಡಿರೋ ಹಸಿ ಖಾರ ಬೇಕಾದರೂ ಹಾಕೋಬೋದು. ಸೊ ನಾವು ಅರ್ಧ ಚಿಲ್ಲಿ ಪೌಡರ್ ಹಾಕ್ಕೊಂಡು ಅರ್ಧ ಇದನ್ನು ಹಾಕ್ಕೊಂಡಿದ್ದೀವಿ. ಇದು ನಿಮ್ಮ ಹತ್ರ ಇಲ್ಲ, ಈ ಥರ ಕ್ರಷ್ ಮಾಡಿರೋದು ಮನೆಯಲ್ಲಿ ರೆಡಿಮೇಡ್ ಇಲ್ಲ ಅನ್ನೋದಾದರೆ ನೀವು ಚಿಲ್ಲಿ ಪೌಡರೇ ಪೂರ್ತಿ ಹಾಕೋಬೋದು. ಇದು ಕೂಡ ಆಪ್ಷನಲ್ಲು. ಇಲ್ಲ ಫಿಫ್ಟಿ ಫಿಫ್ಟಿ ನಿಮ್ಗೆ ಹೆಂಗೆ ಬೇಕೋ ಖಾರನ ಹಂಗೆ ಮಾಡ್ಕೋಬೋದು. ಇದನ್ನು ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು. ಇದು ನಾವು ಚಪಾತಿ ಲಟ್ಟಿಸ್ತೀವಲ್ಲ ಆ ಒಂದು ಹದಕ್ಕೆ ಬರೋಂಗೆ ನಾವು ಮಿಕ್ಸ್ ಮಾಡ್ಕೋಬೇಕು.
ಸೊ ಫಸ್ಟು ನಮಗೆ ಆ ಕಣ್ಕ ಆಲ್ರೆಡಿ ನಮಗೆ ಒಂದು ವೆಟ್ ಇದರಲ್ಲಿ ಇದ್ದೇ ಇರುತ್ತೆ. ಸೊ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಆಮೇಲಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟದ ಅದಕ್ಕೆ ನಾವು ಕಲಿಸ್ಕೋಬೇಕಾಗತ್ತೆ. ಅದನ್ನು ಹಾಗೆ ಚಪಾತಿ ಥರ ಲಟ್ಸ್ಕೊಳ್ಳೋದು. ನೆಕ್ಸ್ಟ್ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಫಸ್ಟ್ ಇದನ್ನು ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಂಡು ಬರೋಣಂತೆ. ಸೊ ಈ ಥರ ಉಂಡೆ ಆಗಂಗೆ ನೀಟಾಗಿ ಕಟ್ ಕಲಿಸ್ಕೋಬೇಕಾಗತ್ತೆ ನಾವು. ಸೊ ನೀವು ಈ ಥರ ಚಪಾತಿ ಲಟ್ಸೋ ಮಣೆ ಇರುತ್ತಲ್ಲ, ಆ ಮಣೆ ಮೇಲೆ ಈ ಥರ ಎರಡು ಡಿವಿಷನ್ ಆಗೋ ಇಲ್ಲ ಅಷ್ಟು ಒಟ್ಟಿಗೆ ಆಗಿ ನೀವು ಚೆನ್ನಾಗಿ ನಾದ್ಕೊಂಡ್ರಿ ಅಂತಂದರೆ ಲಟ್ಸೋಕೆ ಈಸಿ ಆಗುತ್ತೆ. ಇಫ್ ನಿಮಗೆ ಲಟ್ಸೋಕೆ ಬರಲ್ಲ ಅಂತಂದರೆ ಪ್ರೆಸ್ಸಿಂಗ್ ಮಿಷಿನಲ್ಲಿ ತೆಳ್ಳಗೆ ಪ್ರೆಸ್ ಮಾಡಿಕೊಂಡು ಕೂಡ ಸುಡ್ಬೋದು. ನಾವು ಈ ಥರ ಎರಡು ಡಿವಿಷನ್ ಮಾಡ್ಕೊಂಡು ಚೆನ್ನಾಗಿ ಇದ್ರ ಮೇಲೆ ನಾದಿ ಫಸ್ಟೇ ಎಲ್ಲನೂ ಉಂಡೆಗಳಾಗಿ ಮಾಡ್ಕೊತಾ ಇದ್ದೀವಿ. ಸೊ ಈಕ್ವಲ್ ಪೋರ್ಷನ್ಸ್ ಆಗಬೇಕಾದ್ರೂ ನೀವು ಹಿಂಗೆ ಚಾಕುಲ್ ಕಟ್ ಮಾಡ್ಕೋಬೋದು, ಆಮೇಲೆ ಲಟ್ಟಿಸ್ಕೋಬೋದು. ನಾವು ರೂಢಿ ಇರೋದ್ರಿಂದ ಚಪಾತಿ ಥರ ನಾವು ಹಾಗೆ ಲಟ್ಟಿಸ್ಕೋತೀವಿ. ಫಸ್ಟಲ್ಲೇ ಎಲ್ಲನೂ ಹಿಂಗೆ ಕಟ್ ಮಾಡ್ಕೊಂಡು ಉಂಡೆ ಮಾಡ್ಕೊಂಡ್ಬಿಡ್ತೀವಿ. ಸೊ ನಾವು ಇದನ್ನು ಪ್ರತಿ ಸತಿ ಯಾವಾಗೆಲ್ಲ ಹೋಳಿಗೆ ಮಾಡ್ತೀವೋ ಮಾಡುವಾಗ್ಲೇ ಕಣ್ಕನ ಜಾಸ್ತಿ ಮಾಡ್ಕೊಂಡಿರ್ತೀವಿ. ಆ್ಯಂಡ್ ಈ ರೊಟ್ಟಿನ ಕೊನೆಯಲ್ಲಿ ಸಂಜೆ ಸ್ನ್ಯಾಕ್ ಥರ ತಿನ್ನೋದಕ್ಕಾಗತ್ತೆ ಅಂತ. ಸೊ ಇಷ್ಟು ಉಂಡೆಗಳಾಗಿದೆ ಇವಾಗ. ಸೊ ಇದನ್ನು ಒಂದೊಂದೇ ನಾವು ಲಟ್ಟಿಸ್ಕೊಂಡು ಹೆಂಚ್ ಮೇಲೆ ಇಟ್ಟು ಸುಟ್ಕೊಳ್ಳೋಣ. ಫಸ್ಟು ಹೆಂಚನ್ನ ಆನ್ ಮಾಡ್ಕೋತೀನಿ, because ಅದು ಕಾಯಬೇಕು. ಆ್ಯಂಡ್ ಇದನ್ನು ಲಟ್ಸೋಕ್ಕೆ ನಾರ್ಮಲ್ ಚಪಾತಿ ಥರ ಲಟ್ಸೋದಕ್ಕಿಂತ ಹೋಳಿಗೆ ಶೀಟು ಅದ್ರ ಮೇಲೆ ಒಂದು ಕವರ್ನ ಹಾಕ್ಕೊಂಡು ಹೋಳಿಗೆ ಹೇಗೆ ಬಳ್ಕೋತೀವಲ್ಲ ಆ ಥರನೇ ಇದನ್ನು ಇಟ್ಕೋಬೇಕು. ಬಟ್ ಬಳಿಯಲ್ಲ, ಇದನ್ನು ಚಪಾತಿ ಥರ ಲಟ್ಟಿಸ್ಕೋತೀವಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಅದು ಆಲ್ರೆಡಿ ಸಾಫ್ಟ್ ಆಗಿರುತ್ತಲ್ಲ, ಸೊ ಹೇಳಿದ ಮಾತು ಕೇಳುತ್ತೆ ಆ್ಯಂಡ್ ಬೇಗ ಲಟ್ಟಿಸ್ಕೋಬೋದು. ತುಂಬ ಗಟ್ಟಿಯಾಗೂ ಅಲ್ದಲೇ ಅಥವಾ ದಪ್ಪವಾಗಿ ಅಲ್ದಲೇ ತುಂಬ ತೆಳುಗಲ್ದಲೆ ಮೀಡಿಯಮಾಗಿ ಲಟ್ಟಿಸ್ಕೊಂಡ್ರೆ ಈಸಿಯಾಗಿ ನಾವು ಹೆಂಚ್ ಮೇಲೆ ಹಾಕೋಬೋದು. ಸೊ ಈಗ ಇದು ಕಾದಿದೆಯಾ? ಸೊ ಈ ಥರ ಹೆಂಚ್ ಮೇಲೆ ಹಾಕಿ ನಿಧಾನಕ್ಕೆ ತೆಗೆದ್ರೆ ಈ ಥರ ಇರುತ್ತೆ. ನೀವು ನೋಡ್ಬೋದು ಎಷ್ಟು ತೆಳುವಾಗಿ ಲಟ್ಸಿದೀವಿ ಅಂತ. ಇದನ್ನು ನಾರ್ಮಲಾಗಿ ಬೋತ್ the side ನೀವು ಸುಟ್ಕೋಬೇಕು ಬೇಯೋ ಥರ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಇದನ್ನು ಸುಡೋದಕ್ಕೂ ಕೂಡ ಎಣ್ಣೆ ಏನು ಯೂಸ್ ಮಾಡಲ್ಲ, because ಕಣ್ಕ ಮಾಡ್ಕೊಳ್ಬೇಕಾದ್ರೆ ಅದರಲ್ಲೇ ಎಣ್ಣೆ ಅಂಶ ಇರುತ್ತೆ. ಸೊ ಎಣ್ಣೆ ಏನು ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ಡ್ರೈ ಆಗೇನೆ ನಾವು ಸುಟ್ಕೋಬೋದು. ಇದು ಇವಾಗ ಮುಟ್ಟಿದ್ರೆ ಎಷ್ಟು ಸಾಫ್ಟ್ ಸಾಫ್ಟ್ ಆಗಿದೆಯಲ್ಲ, ಅದು ಬೆಂದಾಗ ಒಳ್ಳೆ ನಮಗೆ ಹಪ್ಪಳ ಥರ ಇಲ್ಲ ಅಂತಂದರೆ ನಿಪ್ಪಟ್ಟಿನ ಥರ ಇರುತ್ತೆ. ಸೊ ಮುರ್ಕೊಂಡು ತಿನ್ನೋ ಥರ. ಸೊ ಆ ಥರ ಅದು ಕುಕ್ ಆಗಬೇಕು.
ಇಡ್ಸುತ್ತಾ? ಹ್ಞೂ ಹ್ಞೂ ಇಡ್ಸಲ್ಲ. ನೀವು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ವಿ ಅಂತಂದರೆ ಒಂದೇ ಹೆಂಚ್ ಮೇಲೆ ಎರಡು ಮೂರು ಹಾಕ್ಬೋದು. ಆ್ಯಂಡ್ ಒಂದು ಮೂರು ನಾಲ್ಕು ಅಥವಾ ಎಲ್ಲನೂ ಸುಟ್ಟ ಮೇಲಿಂದ ಹೆಂಚ್ ಮೇಲೆ ನೀಟಾಗಿ ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಎಲ್ಲ ಗಟ್ಟಿಯಾಗೆ ಕರುಮ್ ಕುರುಮ್ ಥರ ಆಗುತ್ತೆ. ಎಲ್ಲ ಮುಗಿದ್ಮೇಲೆ ಕೊನೇಲಿ ಹೇಗೆ ಜೋಡಿಸಿದೀವಿ ಅನ್ನೋದನ್ನ ತೋರಿಸ್ತೀನಿ ನಾನು. ಹೇಗೆ ಅದು ಕ್ರಿಸ್ಪಿ ಆಗಿದೆ ಅನ್ನೋದು ಕೂಡ ತೋರಿಸ್ತೀನಿ. ಸೊ ಈಗ ಎಲ್ಲ ರೊಟ್ಟಿನೂ ನಾವು ಸುಟ್ಕೊಂಡಿದ್ದೀವಿ. ಒಂದೊಂದು ಹೆಂಚ್ ಮೇಲೆ ಹಿಂಗೆ ಮೂರು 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 ಥರ ಹಾಕಿ ನೋಡಿ ಇಲ್ಲೆಲ್ಲ ಸುಟ್ಕೊಂಡಿದ್ದಾರೆ, ತಟ್ಟೆಲಿ ಇಟ್ಕೊಂಡಿದ್ದೀವಿ. ಇದು ಕೂಡ ಬೋತ್ the side ಸುಟ್ಟಿದ್ದೆಲ್ಲ ಆದಮೇಲೆ ಈಗ ನೀಟಾಗಿ ಒಂದೊಂದೇ ಇದ್ರ ಮೇಲೆಲ್ಲ ಜೋಡಿಸ್ತಾ ಬರೋಣಂತೆ. ಸೊ ಈಗ ಮಾಡಿರೋ ರೊಟ್ಟಿನೆಲ್ಲ ಜೋಡಿಸ್ಕೊತ ಬರ್ತೀವಿ. ಏನಕ್ಕೆ ಅಂತಂದರೆ ಸುಮ್ಮನೆ ಸುಟ್ಟಾಗ ಮೆತ್ತಗಿರುತ್ತೆ, ಆ್ಯಕ್ಚುಲಿ ಅಷ್ಟೊಂದು ಗಟ್ಟಿ ಆಗಿರಲ್ಲ. ಈ ಥರ ಎಲ್ಲ ಹೆಂಚ್ ಮೇಲೆ ಜೋಡಿಸ್ಬಿಟ್ಟು ಒಂದು ಒಂದು ಒಂದೂವರೆ ನಿಮಿಷ ಹಾಗೆ ಹೆಂಚ್ ಮೇಲೆ ಅಥವಾ ಒಂದು ಐದು ನಿಮಿಷನೇ ಆಫ್ ಮಾಡಿರೋ ಹೆಂಚ್ ಮೇಲೆ ಇಟ್ಬಿಟ್ರೆ ನಾವು ಪೂರ್ತಿ ಗಟ್ಟಿ ಆಗುತ್ತೆ, ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗತ್ತೆ. ಸೊ ಹಾಗಾಗಿ ಈ ಥರ ನೀಟಾಗಿ ಗರ್ಗರಿಯಾಗಿರೋಕ್ಕೋಸ್ಕರ ಫುಲ್ ಹಿಂಗೆ ಹೆಂಚ್ ಮೇಲೆ ಜೋಡಿಸ್ಬಿಟ್ಟು ಬಿಡೋದು.
ಗರಿ ಗರಿಯಾಗ
ಟೋಟಲ್ ನಾವು ಕಲಸಿರೋ ಕ್ವಾಂಟಿಟಿಗೆ ಹದಿನೆಂಟು ರೊಟ್ಟಿ ಆಗಿದೆ. ಅಷ್ಟು ರೊಟ್ಟಿನೂ ಈಗ ಇದ್ರ ಮೇಲೆ ಜೋಡಿಸಿದ್ದೀವಿ. ಹೆಂಚು ಕೂಡ ಆಫ್ ಆಗಿದೆ,
ಸ್ಟವ್.
ಸಾರಿ ಸ್ಟವ್ ಆಫ್ ಆಗಿದೆ. ಈಗ ಹಿಂಗೆ ಬೇಕಾದರೂ ತಿನ್ಬೋದು, ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಆದ್ಮೇಲೆ ಕೂಡ ತಿನ್ಬೋದು. ಸೊ ನಿಮ್ಗೇನಾದರೂ ನಮ್ಮ MasalaMane ಚಟ್ನಿ ಪುಡಿ ಆಗಲಿ ಅಥವಾ ಬೇರೆ ಯಾವ್ದನ ಐಟಮ್ಸ್ಗಳು ಬೇಕು ಅನ್ನೋದಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಪೂರ್ತಿ ಡೀಟೇಲ್ಸ್ನ ಮೆನ್ಷನ್ ಮಾಡಿರ್ತೀನಿ. ಹಾಗೆ ನೀವು ಅಮೆಝಾನಲ್ಲಿ ಕೂಡ ಏನಾದರೂ ಆರ್ಡರ್ ಮಾಡ್ಕೋಬೇಕು ಅಂದರೆ ಕೂಡ ಆರ್ಡರ್ ಮಾಡ್ಕೋಬಹುದು. Because ಸದ್ಯಕ್ಕೆ ರೀಲ್ಸ್ ಡೀಲ್ಸ್ ರನ್ ಆಗ್ತಾ ಇದೆ. ಸೊ ನೀವು ಆಫರಲ್ಲಿ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಸೊ ನಮ್ಮ ವ್ಲಾಗ್ ಮುಂದಕ್ಕೆ ಮತ್ತೆ ಕಂಟಿನ್ಯೂ ಮಾಡೋಣ. ನಿಮ್ಗೆ ಏನಾದ್ರು MasalaMane ಪೌಡರ್ಸ್ ಬೇಕು ಅಂದರೆ ಪ್ಲೀಸ್ ಆರ್ಡರ್ ಮಾಡೋದನ್ನ ಮರಿಬೇಡಿ. ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪಂಚಾಂಗ ಶ್ರವಣ ಇದೆ. ಸೊ ಬೆಳಿಗ್ಗೆ ಒಂದ್ಸತಿ ಈ ಡ್ರೆಸ್ನ ಹಾಕೊಂಡಿದ್ದೆ, ಪೂಜೆ ಎಲ್ಲ ಆಗಿ ತಿಂಡಿ ಎಲ್ಲ ಆದಮೇಲೆ, ಬಟ್ ಹಾಗೆ ಎತ್ತಿಟ್ಬಿಟ್ಟಿದ್ದೆ. ಮತ್ತೀಗ ಸಂಜೆಗೆ ಹಾಕೊಂಡು ರೆಡಿ ಆಗಿದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗಿ ಪಂಚಾಂಗ ಶ್ರವಣ ನೋಡಿಕೊಂಡು ಬರೋಣ. ನಾನು ನಮ್ಮ ಮನೇಲಿ ಇವಾಗ ರೊಟ್ಟಿ ಮಾಡಿದ ರೆಸಿಪಿ ತೋರಿಸಿದ್ನಲ್ಲ, ಆ ರೊಟ್ಟಿನ ತಿಂತಾ ಇದ್ದೀನಿ.
ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಹೇಳಿ.
ಪರಮೇಶ್ವರೀಂ ವಾಗೀಶಾದ್ಯಾ ಸುಮನಸಃ ಸರ್ವಾರ್ಥಾನಾಮುಪಕ್ರಮೆ ಯನ್ನತ್ವಾ ಕೃತಕೃತ್ಯ ಸ್ಯುಃ ತನ್ನಮಾಮಿ ಗಜಾನನಂ. ಓಂ ತಿಥೇಶ ಶ್ರಿಯವಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾద్ధರತೆ ಪಾಕಂ ಪಾಪಂ ಯೋಗಾದ್ರೋಗ ನಿವಾರಣಂ. ಕರಣಂ ಕಾರ್ಯಸಿದ್ಧ್ಯರ್ಥಂ ಪಂಚಾಂಗ ಫಲಮುತ್ತಮಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ.
ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು. ಸೊ ರೊಟ್ಟಿ ಇನ್ನೂ ಹೆಂಚ್ ಮೇಲೆ ಇದೆ. ಎಷ್ಟು ಕ್ರಿಸ್ಪಿಯಾಗಿದೆ ಇವಾಗ ತೋರಿಸ್ತೀನಿ. ಸೊ ಇವತ್ತಿನ ಯುಗಾದಿ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂದರೆ please do like, share and subscribe to my channel. See in the next next video. Bye bye.